ರುಚಿಯೋ ರುಚಿ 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 ರುಚಿಯಾದಂತಹ ಉದುರು ಉದುರು ಪಲ್ಯ. ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡು ಇವತ್ತು ಒಂದು ಡ್ರೈ ಬದನೆಕಾಯಿ ಪಲ್ಯ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ದಿಢೀರನೆ ಮಾಡ್ಬೋದು. ಮತ್ತು ರಸಮ್ಗಾಗಲಿ, ಮೊಸರನ್ನಕ್ಕಾಗಲಿ, ಬೇಳೆ ಸಾರಿಗಾಗಲಿ, ತಿಳಿ ಸಾರಿಗಾಗಲಿ ಎಲ್ಲದಕ್ಕೂ ಹೊಂದ್ಕೊಳ್ಳುತ್ತೆ ಈ ಪಲ್ಯ. ಮಾಡೋದು ಹೇಗೆ ನೋಡೋಣ. ನಾನು ಒಂದು ಎರಡು ಟೀ ಸ್ಪೂನಷ್ಟು ಎಣ್ಣೆ ಮತ್ತು ಸಾಸಿವೆ ಚಟಪಟ ಅಂತ ಇದೆ, ಅದ್ರ ಜೊತೆಲಿ ಉದ್ದು ಮತ್ತು ಜೀರಿಗೆನೂ ಸೇರಿಸಿದ್ದೀನಿ. ಜೊತೆಗೆ ಇವಾಗ ಒಂದು ಸ್ವಲ್ಪ ಕಡಲೆಬೇಳೆ ಮತ್ತು ಅರ್ಧ ಈರುಳ್ಳಿ, ಒಂದು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ ಸ್ನೇಹಿತರೆ. ನಿಮಗೆ ಖಾರ ಹೇಗಿರುತ್ತೋ ಹಾಗೆ ಹಾಕ್ಕೊಳ್ಬಹುದು. ಆಮೇಲೆ ಪುಡಿ ಹಿಂಗು, ಆಮೇಲೆ ಕರಿಬೇವು ಇಷ್ಟನ್ನು ಹಾಕಿದ್ದೀನಿ ಸ್ನೇಹಿತರೆ. ಒಗ್ಗರಣೆ ಮಾಡಿದ್ದೀನಿ. ಇವಾಗ ಒಂದು ಸ್ವಲ್ಪ ಕೈ ಆಡಿಸ್ಕೊಳ್ಳೋಣ. ಇದು ಸ್ವಲ್ಪ ಬಾಡ್ಕೊಳ್ಳಿ ಚೆನ್ನಾಗಿ. ಇವಾಗ ನಾನು ದಪ್ಪ ಉಪ್ಪು ಅಂದರೆ ಕಲ್ಲುಪ್ಪನ್ನು ಸೇರಿಸ್ಕೊಳ್ತೀನಿ. ನಾನು ತುಂಬ ವಿಡಿಯೋದಲ್ಲಿ ಹೇಳಿದ್ದೀನಿ, ನಾನು ಹೆಚ್ಚು ಕಲ್ಲುಪ್ಪನ್ನೇ ಬಳಸೋದು ಅಂದ್ಬಿಟ್ಟು. ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ವಲ್ಪ ಮಟ್ಟಿಗೆ ಹಾಕ್ಕೊಂಡ್ರೆ ಸಾಕು, ಅದು ಒಂಥರ ರುಚಿ ಕೊಡುತ್ತೆ, ಬದನೆಕಾಯಿಗೆ ಒಂದು ರೀತಿ ಹೊಂದಾಣಿಕೆ ಚೆನ್ನಾಗಿರುತ್ತೆ. ಆ ಕಾರಣಕ್ಕೋಸ್ಕರ ನಾನು ಇಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಂಡಿದ್ದೀನಿ. ಅದಾದ ನಂತರ ಅರಿಶಿಣ ಒಂದು ಚಿಟಿಕೆ, ಅಂದರೆ ಕಾಲು ಟೀ ಸ್ಪೂನ್ಗಿಂತ ಕಮ್ಮಿ ಅಚ್ಚ ಖಾರದ ಪುಡಿ, ಯಾಕಂದರೆ ನಾವೊಂದು ಹಸಿಮೆಣ್ಸಿನ್ಕಾಯಿನ ಹಾಕ್ಕೊಂಡಿರೋದ್ರಿಂದ ನಾನು ಇವಾಗ ಅಚ್ಚ ಖಾರದ ಪುಡಿ ನಾನಿಲ್ಲಿ ನಾಲ್ಕು ಬದನೆಕಾಯಿ ತೊಗೊಂಡಿದ್ದೀನಿ. ಆ ಇದಕ್ಕೆ ನಾನು ಇಷ್ಟು ಹಾಕ್ಕೊಂಡಿದ್ದೀನಿ. ನೀವು ಉಪ್ಪು ಖಾರ ಹುಳಿನ ನಿಮ್ಮ ಅನುಸಾರವಾಗಿ ನೀವು ಹಾಕ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಮತ್ತು ನೋಡಿ, ಈ ರೀತಿ ಮೈಸೂರು ಬದನೆಕಾಯಿನ ಕಟ್ ಮಾಡಿಬಿಟ್ಟು ನೀರಲ್ಲಿ ಇಟ್ಬಿಟ್ರೆ ಕಪ್ಪಾಗಲ್ಲ. ಅದನ್ನೇ ಹೊರಗಡೆ ಇಟ್ಟು ನೋಡಿ ಎಷ್ಟು ಕಪ್ಪಾಗ್ಬಿಡುತ್ತೆ, ತಿನ್ನಲಿಕ್ಕೆ ಇಷ್ಟ ಆಗಲ್ಲ. ಅದರಿಂದ ನೀವೇನು ಮಾಡಬೇಕು, ಕಟ್ ಮಾಡ್ತಿದ್ದಾಗಲೇ ನೀರಲ್ಲಿ ಹಾಕಿಟ್ಬಿಟ್ರೆ ಕಪ್ಪು ಅನ್ನೋದೇ ಆಗೋಲ್ಲ ಸ್ನೇಹಿತರೆ. ನೋಡಿ, ಇವಾಗ ಒಂದು ಸ್ವಲ್ಪ ಮಸಾಲೆ ಎಲ್ಲ ಈ ಬದನೆಕಾಯಿಗೆ ಹೊಂದ್ಕೊಂಡ್ಲಿ, ಹಾಗಾಗಿ ನಾನು ಕೈ ಆಡಿಸ್ತಾ ಇದ್ದೀನಿ. ಚೆನ್ನಾಗಿ ಈ ರೀತಿ ತಿರುಗಿಸ್ತಾ ಇದ್ದರೆ ನಮ್ಮ ಬದನೆಕಾಯಿಗೆ ಉಪ್ಪು ಖಾರ ಸೇರುತ್ತೆ ಸ್ನೇಹಿತರೆ. ಅದು ಒಗ್ಗರಣೆಯಲ್ಲೇ ನಾವು ಎಲ್ಲನೂ ಹಾಕಿದ್ದೀವಲ್ವ. ನೋಡಿ, ಇಷ್ಟರ ಮಟ್ಟಿಗೆ ಬೆಂದಿದೆ ನಮ್ಮ ಬದನೆಕಾಯಿ. ಹೀಗೆ ಉದುರು ಉದುರಾಗಿದ್ರೇ ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ.
ಅದು ಮೊಸರನ್ನದ ಜೊತೆಲಿ ನೀವು ಸೈಡಲ್ಲಿ ಇಟ್ಕೊಂಡು ತಿಂದು ನೋಡಿ, ಅಬ್ಬಬ್ಬ ಮೊಸರನ್ನ ಅಂತೂ ಖಾಲಿ ಆಗೋದಂತೂ ಗ್ಯಾರಂಟಿ. ಜೊತೆಗೆ ಹೆಚ್ಚಿಗೆ ಮಾಡಬೇಕಾಗತ್ತೆ, ಅಷ್ಟು ರುಚಿಯಾಗಿರುತ್ತೆ ಸ್ನೇಹಿತರೆ. ಮಕ್ಕಳೆಲ್ಲ ಇಷ್ಟಪಟ್ಟು ಬದನೆಕಾಯಿ ಬೇಡ ಅನ್ನೋರು ತಿಂದ್ಬಿಡ್ತಾರೆ. ಆಮೇಲೆ ಬದನೆಕಾಯಿಗೆ ಹುಳಿ ಇಲ್ಲ ಅಂದರೆ ಅಷ್ಟೊಂದು ರುಚಿ ಕೊಡಲ್ಲ. ಹುಣ್ಸೆಹಣ್ಣನ್ನ ಪೇಸ್ಟನ್ನು ಒಂದು ಸ್ವಲ್ಪ ಮಟ್ಟಿಗೆ ಹಾಕ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ತಿರುಗಿಸಿ ಒಂದು ಸ್ವಲ್ಪ ಹುರ್ಕೊಳ್ಳೋಣ, ಯಾಕಂದರೆ ಮಿಕ್ಸ್ ಆಗಬೇಕು. ನೋಡಿ, ಇಷ್ಟರ ಮಟ್ಟಿಗೆ ಹುರ್ಕೊಂಡ್ರೆ ಸಾಕಾಗುತ್ತೆ. ನಮ್ಮ ಬದನೆಕಾಯಿ ಪಲ್ಯ ರೆಡಿ ಆಗ್ತಾ ಇದೆ. ಇಷ್ಟು ಮಟ್ಟಕ್ಕಾದ್ರೂ ನೀವು ನಂಚ್ಕೊಂಡು ತಿನ್ನಬಹುದು. ಇನ್ನೂ ಒಂದು ಸ್ವಲ್ಪ ಚೆನ್ನಾಗಾಗಲಿ, ಇನ್ನೂ ಸ್ವಲ್ಪ ಚೆನ್ನಾಗಿ ಬೇಯಬೇಕು, ಇನ್ನೊಂದು ಸ್ವಲ್ಪ ಏನಾದರೂ ಸೇರಿಸೋಣ ಅನ್ನೋದಿದ್ದರೆ ಇಷ್ಟರ ಮಟ್ಟಕ್ಕೆ ಸಾಕು ಸ್ನೇಹಿತರೆ. ಇವಾಗ ಕೊತ್ತಂಬರಿ ಹಾಕ್ಕೊಳ್ತಾ ಇದ್ದೀನಿ. ಅದಾದ ನಂತರ ನಾನಿವಾಗ ಒಣ ಕೊಬ್ಬರಿ ಒಣ ಕೊಬ್ಬರಿನ ಒಂದು ಸ್ವಲ್ಪ ಅದ್ರ ಮೇಲೆ ಉದುರಿಸಿ ತಿರುಗಿಸ್ಬಿಟ್ಟು ನೀವು ಮೊಸರನ್ನ, ತಿಳಿ ಸಾರು, ಬೇಳೆ ಸಾರು, ಕಟ್ ಸಾರು ಯಾವುದೇ ಆಗಲಿ ಸ್ನೇಹಿತರೆ, ಮಕ್ಕಳಿಗೆ ಈ ರೀತಿ ಕೊಟ್ಟು ನೋಡಿ, ತುಂಬ ಇಷ್ಟಪಟ್ಟು ತಿಂತಾರೆ. ಬದನೆಕಾಯಿ ತಿನ್ನಲ್ಲ ಅನ್ನೋರು ತುಂಬ ಲೊಟ್ಟೆ ಹೊಡ್ಕೊಂಡು ತಿನ್ನೋದಂತೂ ಗ್ಯಾರಂಟಿ. ಬದನೆಕಾಯಿ ಪಲ್ಯ ತುಂಬ ಸುಲಭವಾಗಿ ಮನೆಯಲ್ಲಿ ಈಸಿಯಾಗಿ ಮಾಡಬಹುದು ಸ್ನೇಹಿತರೆ. ರಸಮನ್ನ ಜೊತೆಲಿ ತಿಂದು ನೋಡಿ, ಆಮೇಲೆ ನೀವು ನನಗೆ ಕಮೆಂಟ್ಸಲ್ಲಿ ಎಲ್ಲ ತಿಳಿಸ್ತೀರ ಹೇಗೇಗಿತ್ತು ಅಂದ್ಬಿಟ್ಟು. ನೋಡಿ, ಎಲ್ಲ ಚೆನ್ನಾಗಿ ಆಗಿದೆ. ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ, ಹಾಗೆ ಇದಾಗ್ಬಿಟ್ಟಿದೆ ನೋಡಿ ಎಲ್ಲ ತುಂಬ. ಹೀಗೆ ಒಂದೊಂದು ಹೋಳನ್ನ ಹಾಗೇ ತಿನ್ಬೋದು ಸ್ನೇಹಿತರೆ. ಒಂದೊಂದು ಹೋಳನೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ ಇದು. ನನ್ನ ಬದನೆಕಾಯಿ ಪಲ್ಯ ಇಷ್ಟರ ಮಟ್ಟಿಗೆ ನಾನು ಮಾಡಿದ್ದೀನಿ. ನೀವು ಇದನ್ನು ಮನೆಯಲ್ಲಿ ಮಾಡಿ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ನಮಸ್ಕಾರ ಸ್ನೇಹಿತರೆ.